ಒಮ್ಮೆ ಇಂಗ್ಲೆಂಡ್ನ ಲಂಡನ್ ನಗರದಲ್ಲಿ ರಮೇಶ್ ಎಂಬ ವ್ಯಕ್ತಿ ವಾಸಿಸುತ್ತಿದ್ದ. ಅವನು ಸಾಮಾನ್ಯ ಜೀವನ ನಡೆಸುತ್ತಿದ್ದರೂ ಅವನ ಮನಸ್ಸು ಯಾವಾಗಲೂ ಚಿಂತೆಯಲ್ಲಿ ಮುಳುಗಿರುತ್ತಿತ್ತು, ವಿಶೇಷವಾಗಿ ಚಿಲ್ಲರೆ ವಿಷಯದಲ್ಲಿ. ರಮೇಶ್ಗೆ ಕೆಲಸದ ಬಗ್ಗೆ ಯೋಚನೆ ಮಾಡಲು ಸಮಯ ಇರುತ್ತಿರಲಿಲ್ಲ. ಹೀಗೆ ಮುಂದುವರಿಯಿತು. ಬೆಳಗ್ಗೆ ಕಾಫಿ ಕುಡಿಯುವಾಗ ಎಷ್ಟು ಹಣ ಉಳಿಸಬಹುದು ಎಂದು ಲೆಕ್ಕ ಹಾಕುತ್ತಿದ್ದ. ಸಂಜೆ ತರಕಾರಿ ತರಲು ಹೋದಾಗ ಹಣ ಹೆಚ್ಚು ಖರ್ಚಾಯಿತೇ ಎಂಬ ಕಳವಳ. ಅವನ ಹೆಂಡತಿ ಮಾರ್ಗರೆಟ್ ಪ್ರೀತಿ ತುಂಬಿದ ಸಹನೆಯುಳ್ಳ ಮಹಿಳೆ. ಆದರೆ ದಿನದಿಂದ ದಿನಕ್ಕೆ ರಮೇಶ್ ಈ ಚಿಲ್ಲರೆ ಚಿಂತೆಗಳು ಅವಳಿಗೆ ತೊಂದರೆ ನೀಡುತ್ತಿದ್ದವು. ಒಂದು ಸಂಜೆ ಇಬ್ಬರೂ ಊಟದ ಮೇಜಿನ ಬಳಿ ಕುಳಿತಿದ್ದರು. ಮಾರ್ಗರೆಟ್ ಸಿಹಿ ನಗೆಯಿಂದ ಕೇಳಿದಳು, "ರಮೇಶ್, ಇವತ್ತು ಸುಮ್ಮನಿದ್ದೀಯಾ?" ರಮೇಶ್ ಉತ್ತರಿಸಿದ, "ಹೌದು, ಆದರೆ ನಿನ್ನೆ ತರಕಾರಿ ಮಾರುವವನಿಗೆ ಸ್ವಲ್ಪ ಹೆಚ್ಚು ಹಣ ಕೊಟ್ಟಿದ್ದೆ. ಅದು ನನ್ನ ಮನಸ್ಸಿನಿಂದ ಹೋಗುತ್ತಿಲ್ಲ. ಎಷ್ಟು ಬಾರಿ ಲೆಕ್ಕ ಹಾಕಿದರೂ ಸರಿಯಾಗುತ್ತಿಲ್ಲ" ಎಂದನು. ಮಾರ್ಗರೆಟ್ ನಗುತ್ತಾ ಹೇಳಿದಳು, "ಅದಕ್ಕೆ ನೀನು ಇಷ್ಟು ಕಳವಳಪಡುವ ಅಗತ್ಯವೇ? ಚಿಲ್ಲರೆ ಹೋದರೆ ಹೋಗಲಿ. ನಿನ್ನ ಸಮಯ, ನಿನ್ನ ಯೋಚನೆ, ನಿನ್ನ ಬುದ್ಧಿ ಎಲ್ಲವೂ ಚಿಲ್ಲರೆಯ ಹಿಂದೆ ಓಡುತ್ತಿವೆ." ರಮೇಶ್ ನಿಟ್ಟುಸಿರು ಬಿಟ್ಟು ಹೇಳಿದ, "ನೀನು ಅರ್ಥ ಮಾಡಿಕೊಳ್ಳುವುದಿಲ್ಲ ಮಾರ್ಗರೆಟ್. ಹಣ ಉಳಿಸುವುದು ಜೀವನದ ಕಲೆ" ಎಂದನು. ದಿನಗಳು ಕಳೆದವು. ಒಂದು ದಿನ ರಾತ್ರಿ ಮಳೆ ಬೀಳುತ್ತಿತ್ತು. ರಮೇಶ್ ಕಿಟಕಿಯ ಬಳಿ ಕುಳಿತುಕೊಂಡು ಮೇಲಿಂದ ಬೀಳುತ್ತಿರುವ ಹನಿಗಳನ್ನು ನೋಡುತ್ತಿದ್ದ. ಪ್ರತಿಯೊಂದು ಹನಿಯೂ ನದಿಗೆ ಸೇರುವಂತೆ ಕಾಣುತ್ತಿತ್ತು. ತಕ್ಷಣ ಅವನ ಮನಸ್ಸಿನಲ್ಲಿ ಯೋಚನೆ ಬಂತು, "ನಾನು ಯಾವಾಗಲೂ ಚಿಲ್ಲರೆ ಎಣಿಸುತ್ತೇನೆ. ಆದರೆ ಈ ಹನಿಗಳಲ್ಲಿ ಯಾರೂ ಹನಿ ಎಣಿಸುತ್ತಿಲ್ಲ. ಎಲ್ಲವೂ ಒಂದಾಗಿ ನದಿಯನ್ನು ಸೇರುತ್ತಿದೆ. ನಾನು ನನ್ನ ಬದುಕನ್ನೇ ಚಿಲ್ಲರೆ ವಿಷಯಕ್ಕೆ ವ್ಯರ್ಥ ಮಾಡುತ್ತಿದ್ದೇನೆ." ಅಂದಿನಿಂದ ಅವನೊಳಗೆ ಬದಲಾವಣೆ ಆರಂಭವಾಯಿತು. ರಮೇಶ್ ಮುಖದಲ್ಲಿ ಹೊಸ ಬದಲಾವಣೆ ಕಂಡಿತು. ಅವನು ತನ್ನ ದಿನನಿತ್ಯದ ಲೆಕ್ಕಾಚಾರವನ್ನು ಬಿಟ್ಟು
ಹೊಸ ರೀತಿಯ
ಯೋಚನೆಯಲ್ಲಿ ತೊಡಗಿದ. ಹಣವನ್ನು ಮಾತ್ರ ಉಳಿಸೋಕೆ ಆಗಲ್ಲ. ಅವನು ಆಫೀಸ್ನಲ್ಲಿ ಒಂದು ಹೊಸ ಪ್ರಾಜೆಕ್ಟ್ ಮಾಡುತ್ತಿದ್ದಾಗ ಅವನಿಗೆ ಒಂದು ವಿಚಿತ್ರ ಆಲೋಚನೆ ಬಂದಿತು. ಹಣಕಾಸಿನ ವ್ಯವಸ್ಥೆಯಲ್ಲಿ ಚಿಲ್ಲರೆ ವ್ಯರ್ಥವಾಗದಂತೆ ಮಾಡುವ ವ್ಯವಸ್ಥೆ ಸಾಧ್ಯವೇ ಎಂದು ಯೋಚಿಸುತ್ತಿದ್ದ. ರಮೇಶ್ ಒಂದು ಯಂತ್ರ ವಿನ್ಯಾಸ ಮಾಡಲು ಆರಂಭಿಸಿದ. ಮೈಕ್ರೋ ಕ್ಯಾಲ್ಕುಲೇಟಿಂಗ್ ಸಿಸ್ಟಮ್. ಅಂದರೆ ಯಾವುದೇ ಸಣ್ಣ ಹಣದ ವ್ಯವಹಾರವನ್ನು ಸಹ ಲೆಕ್ಕದಲ್ಲಿ ಸರಿಯಾಗಿ ಗುರುತಿಸುವ ಸಾಧನ.
ಆ ಯಂತ್ರವು ಮುಂದೆ ಡಿಜಿಟಲ್ ವ್ಯವಹಾರ ವ್ಯವಸ್ಥೆಯ ಮೂಲವಾಗಿ ಪರಿಣಮಿಸಿತು. ಅವನ ಪ್ರಯತ್ನವು ಪ್ರಾರಂಭದಲ್ಲಿ ಯಾರಿಗೂ ಅರ್ಥವಾಗುತ್ತಿರಲಿಲ್ಲ. ಸಹೋದ್ಯೋಗಿಗಳು ನಗುತ್ತಿದ್ದರು. "ರಮೇಶ್, ಚಿಲ್ಲರೆ ಬಗ್ಗೆ ಇಷ್ಟು ಯೋಚಿಸುತ್ತಿದ್ದೀಯಾ, ಅದು ನಿನ್ನ ಜೀವನವೇ ಆಯ್ತು." ಆದರೆ ರಮೇಶ್ ನಗುತ್ತಾ ಹೇಳಿದ, "ಹೌದು, ಆದರೆ ಈಗ ಆ ಚಿಲ್ಲರೆ ನನ್ನ ಕನಸಿನ ಒಂದು ಭಾಗವಾಗಿದೆ." ವರ್ಷಗಳು ಕಳೆದ ನಂತರ ಅವನ ಯಂತ್ರ ಯಶಸ್ವಿಯಾಯಿತು. ಅದು ವಿಶ್ವದ ಅನೇಕ ಬ್ಯಾಂಕುಗಳಲ್ಲಿ ಉಪಯೋಗಿಸಲಾಯಿತು. ಅವನ ಆವಿಷ್ಕಾರವು ಹಣಕಾಸಿನ ಲೆಕ್ಕಾಚಾರದಲ್ಲಿ ದೊಡ್ಡ ಬದಲಾವಣೆ ತಂದಿತು. ಆ ಸುದ್ದಿ ವಿಶ್ವದ ಎಲ್ಲೆಡೆ ಹರಡಿತು. ಕೆಲವು ವರ್ಷಗಳ ಬಳಿಕ ಅವನ ಸಾಧನೆಗಾಗಿ ಅವನಿಗೆ ನೊಬೆಲ್ ಪ್ರಶಸ್ತಿ ದೊರೆಯಿತು. ನಾನು ಒಂದು ಕಾಲದಲ್ಲಿ ಚಿಲ್ಲರೆಯ ಹಿಂದೆ ಓಡುತ್ತಿದ್ದೆ. ಆದರೆ ನನ್ನ ಹೆಂಡತಿಯ ಒಂದು ಮಾತು ನನ್ನ ಕಣ್ಣು ತೆರೆಯಿತು. ಚಿಲ್ಲರೆಯ ಹಿಂದೆ ಓಡುತ್ತಾ ಕುಳಿತಿದ್ದರೆ ನೊಬೆಲ್ ತಗೊಳ್ಳೋಕೆ ಆಗ್ತಿತ್ತಾ? ಆ ಮಾತೇ ನನ್ನ ಜೀವನ ಬದಲಿಸಿದ ಮೊದಲ ಪ್ರೇರಣೆ. ವೇದಿಕೆಯ ಅಂಚಿನಲ್ಲಿ ಕುಳಿತಿದ್ದ ಮಾರ್ಗರೆಟ್ ಕಣ್ಣೀರಿನಿಂದ ನಗುತ್ತಿದ್ದಳು. ಆಕೆಯ ಕಣ್ಣುಗಳಲ್ಲಿ ಹೆಮ್ಮೆಯ ಕಣ್ಣೀರು ಬರುತ್ತಿದ್ದವು. ಅವರು ಮನೆಗೆ ಹಿಂತಿರುಗುವಾಗ ರಮೇಶ್ ಮೃದುವಾಗಿ ಹೇಳಿದ, "ಮಾರ್ಗರೆಟ್, ನೀನು ಹೇಳಿದ್ದು ಸತ್ಯ. ಚಿಲ್ಲರೆಯ ಹಿಂದೆ ಹೋದರೆ ಜೀವನ ದೊಡ್ಡದಾಗೋದಿಲ್ಲ. ಆದರೆ ಆ ಚಿಲ್ಲರೆ ಯೋಚನೆಯನ್ನು ಸರಿಯಾದ ದಾರಿಯಲ್ಲಿ ಬಳಸಿದರೆ ಅದೇ ನೊಬೆಲ್ವರೆಗೂ ಕರೆದೊಯ್ಯುತ್ತದೆ." ಮಾರ್ಗರೆಟ್ ನಗುತ್ತಾ ಉತ್ತರಿಸಿದಳು, "ನಾನು ಅದನ್ನು ಯಾವಾಗಲೂ ನಂಬಿದ್ದೆ. ನೀನು ಬದಲಾಯಿಸಿದ ಕ್ಷಣದಿಂದಲೇ ನಿನ್ನ ಬದುಕು ಬದಲಾಗಿತ್ತು." ರಮೇಶ್ ನಿಶ್ಶಬ್ದವಾಗಿ ಆಕೆ ಕೈಹಿಡಿದು ಮಳೆಯ ಹನಿ ಕಿಟಕಿಯಲ್ಲಿ ಬೀಳುತ್ತಿದ್ದವು ಅಂದಿನಂತೆಯೇ. ಆದರೆ ಇಂದಿನ ಮಳೆ ಹಳೆಯತನವನ್ನು ತೊಳೆದು ಹೊಸ ಬೆಳಕನ್ನು ತರುತ್ತಿತ್ತು. ಈ ಕಥೆಯ ಅರ್ಥ ಏನೆಂದರೆ, ಜೀವನದಲ್ಲಿ ಚಿಕ್ಕ ವಿಷಯಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದು ಸಹಜ. ಆದರೆ ಅದೇ ಚಿಕ್ಕ ಯೋಚನೆಗಳನ್ನು ದೊಡ್ಡ ದೃಷ್ಟಿಕೋನಕ್ಕೆ ತಿರುಗಿಸಿದರೆ ಅದೇ ಯಶಸ್ಸಿನ ಮೂಲವಾಗಬಹುದು. ಚಿಲ್ಲರೆಯ ಅರ್ಥ ಕೇವಲ ಹಣದ್ದಲ್ಲ, ಅದು ವಿಚಾರಗಳಲ್ಲಿ, ಕಾಲದಲ್ಲಿ, ಅವಕಾಶಗಳಲ್ಲಿ ಇದೆ. ಅದನ್ನು ಸರಿಯಾಗಿ ಬಳಸಿದರೆ ನೀವು ಕೂಡ ನೊಬೆಲ್ ಮಟ್ಟದ ಸಾಧನೆ ಮಾಡಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you for watching.